ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಅವರೆಕಾಳಿನ ಅಕ್ಕಿ ಹಿಟ್ಟಿನ ರೊಟ್ಟಿ. ಅವರೆಕಾಳನ್ನು ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡಿದ್ದೀನಿ, ತೊಳ್ಕೊಂಡು ಒಂದು ಕುಕ್ಕರಲ್ಲಿ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಟೇಬಲ್ ಸ್ಪೂನಷ್ಟು. ಒಂದು ಎರಡರಿಂದ ಮೂರು ಸೀಟಿ ಹಾಕ್ಕೊಳ್ರಿ. ಚೆನ್ನಾಗಿ ಕುದ್ದೈತಿಲ್ಲ ಅಂತ ಒಂದು ಸರಿ ಚೆಕ್ ಮಾಡ್ಕೊಂಬಿಡಿ. ನೋಡಿ, ನಾನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಂಡಿದ್ದೀನಿ ಒಂದೆರಡು ಸೀಟಿ ಹಾಕ್ಕೊಂಡು. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕುದ್ದಿರಬೇಕು, ಆ ರೀತಿಯಾಗಿ ಚೆನ್ನಾಗಿ ಕುದಿಸ್ಕೊಂಬಿಡಿ. ಇದನ್ನು ಒಂದು ಸೈಡ್ ಪಕ್ಕಕ್ಕೆ ತೆಗೆದಿಟ್ಕೊಂಡು ಒಂದು ಬೌಲಲ್ಲಿ ನಾನು ಸ್ವಲ್ಪ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಬೌಲಷ್ಟು. ನಿಮಗೆ ಬೇಕಾದಲ್ಲಿ ನೀವು ಎರಡು ಬೌಲನ್ನು ಹಾಕ್ಕೋಬೋದು. ನನಗೆ ಒಂದು ಬೌಲಿನಷ್ಟೇ ಅಳತೆಯಲ್ಲಿ ನಾನು ತೊಗೊಂಡಿದ್ದೀನಿ. ಒಂದು ಬೌಲ್ ಅಕ್ಕಿ ಹಿಟ್ಟು, ಒಂದು ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಆನಿಯನ್ ಹಾಕ್ಕೊಂಡಿದ್ದೀನಿ ನಾನು. ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ, ಚೆನ್ನಾಗಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ ಈ ಥರ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿಯನ್ನು ಸಣ್ಣದಾಗಿ ನಾನು ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಕೊಬ್ಬರಿಯನ್ನು ನಾನು ಚೆನ್ನಾಗಿ ಈ ರೀತಿ ಸಣ್ಣಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ತುರ್ಕೊಂಡು. ಆಮೇಲೆ ಬಾಯ್ಲ್ ಮಾಡಿದಂಥ ಅವರೆಕಾಳೇನಿದೆಯಲ್ಲ ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಈ ಕುದಿಲಿಕ್ಕೇನು ನೀರು ನಾವು ಹಾಕ್ಕೊಂಡಿದ್ವಲ್ಲ ಅದೇ ನೀರಿಂದನೇ ಇದು ಹಿಟ್ಟನ್ನು ಚೆನ್ನಾಗಿ ಕಲಸ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಹದವಾಗಿ ಕಲಸ್ಕೊಳ್ಳಿ. ನಾನಿಲ್ಲಿ ಉಪ್ಪು ಹಾಕ್ಕೊಳ್ಳಿಲ್ಲ, ಯಾಕಂದರೆ ನಾವು ಅವರೆಕಾಳು ಕುದಿಲಿಕ್ಕೆ ಹಾಕುವಾಗೆ ಉಪ್ಪು ಹಾಕ್ಕೊಂಡಿದ್ವಿ, ಹಾಗಾಗಿ ನಾನು ಹಾಕ್ಕೊಳ್ಳಿಲ್ಲ ಉಪ್ಪು. ಈಗ ಒಂದು ಬಟ್ರ್ ಪೇಪರಲ್ಲಿ ನಾನು ಈ ರೀತಿಯಾಗಿ ಸಣ್ಣ ಉಂಡೆ ತೊಗೊಂಡಿದ್ದೀನಿ. ಉಳ್ಳಿ ತೊಗೊಂಡು ಚೆನ್ನಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಸ್ವಲ್ಪ ಕೆಳಗಡೆ ಹಾಕ್ಕೊಂಡು ಕೈಯಿಂದ ಹಾಗೆ ನಾನು ಪ್ರೆಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿಯಾಗಿ ನಾವು ಚಪಾತಿ ಮನೆಯಿಂದನೂ ಸ್ವಲ್ಪ ಲಟ್ಟಿಸ್ಕೊಂಡ್ಬಿಡ್ಬೋದು, ಮೇಲ್ಗಡೆ ಇನ್ನೊಂದು ಬಟ್ರ್ ಪೇಪರ್ ಹಾಕ್ಕೊಂಡು. ಆದರೆ ನಾನು ಇಲ್ಲಿ ಕೈಯಿಂದನೇ ಹೀಗೆ ತಟ್ತಾ ಇದ್ದೀನಿ. ಈ ರೀತಿಯಾಗಿ ನಿಮಗೆ ಯಾವ ರೀತಿ ತಳ್ಳಬೇಕಲ್ಲ ಆ ರೀತಿಯಾಗಿ ನಾವು ಈ ರೀತಿಯಾಗಿ ತಟ್ಕೊಂಡ್ಬಿಡುವ. ಈಗ ನಮ್ಮದು ತವಾ ಕಾದಿದೆ, ಅದರಲ್ಲೇ ಸ್ವಲ್ಪ ಈ ರೀತಿ ಹಾಕಿ ಮೇಲಿಂದ ಬಟ್ರ್ ಪೇಪರ್ ತಗೊಂಬಿಡುವ ಈ ರೀತಿಯಾಗಿ. ನೋಡಿ, ಮೇಲ್ಗಡೆ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಈಗ ಕೆಳಗೆ ಹಾಕಿದ್ದು ಹಾಕ್ಕೊಂಡಿದ್ದೆ ಮೊದಲೇ ಆಯಿಲ್ ನಾನು, ಈಗ ಮೇಲ್ಗಡೆ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಈ ರೀತಿಯಾಗಿ ಹಸಿ ಬಿಸಿ ಇಲ್ಲಾರ್ದಂಗೆ ಚೆನ್ನಾಗಿ ಈ ರೀತಿಯಾಗಿ ಪ್ರೆಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊರಿ. ಚೆನ್ನಾಗಿದೆ ಅಲ್ಲ? ಈ ರೀತಿಯಾಗಿ ಚೆನ್ನಾಗಿರ್ತದೆ. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ, ನೈಟ್ ಊಟಕ್ಕೆಲ್ಲ ಚೆನ್ನಾಗಿರ್ತದೆ. ಬಿಸಿ ಬಿಸಿಯಾಗಿ ತಿಂದರೆ ಚೆನ್ನಾಗಿ ಟೇಸ್ಟ್ ಇರ್ತದೆ ಮತ್ತು ಆರೋಗ್ಯಕ್ಕೂ ಸಹ ಒಳ್ಳೆಯದು. ಇದನ್ನು ಸಣ್ಣವರಿಂದ ಹಿಡಿದು ದೊಡ್ಡವರು ಮೊದಲುಗೊಂಡು ಎಲ್ಲರೂ ಚೆನ್ನಾಗಿ ಇಷ್ಟಪಟ್ಟು ತಿಂತಾರೆ. ಆ ರೀತಿಯಾದ ರೆಸಿಪಿ ಇದು. ಇದೇ ರೀತಿಯ ಹೆಚ್ಚಿನ ವೆರೈಟಿ ವೆರೈಟಿ ರೆಸಿಪಿ ನೋಡಲು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ. Thank you. Have a good day.